ಹೇಳಿ ಮೇಡಮ್, ನೂತನವಾಗಿ ಅಧ್ಯಕ್ಷರಾಗಿದ್ದರೆ ಗ್ಯಾರಂಟಿ ಯೋಜನೆಗಳದ್ದು ಸಾಕಷ್ಟು ಪರಿಶ್ರಮ ಮತ್ತು ಪಾರ್ಟಿಯಲ್ಲಿ ನಿಷ್ಠೆಯಿಂದ ದುಡಿದಿದ್ದಕ್ಕೆ ಸಿಕ್ಕ ಪ್ರತಿಫಲ ಅಂತ ಹೇಳ್ಬೋದಾ ಇದು?
ಅಧ್ಯಕ್ಷರಾಗಿ ಏನಾಗಿದೆ?
ಖಂಡಿತ ಇದು ನನ್ನ ಪಕ್ಷ ಕೊಟ್ಟಿರುವಂತಹ ಸಿಹಿಯಾದಂಥ ಒಂದು ಸುದ್ದಿ. ಏಕೆಂದರೆ ಒಬ್ಬ ಸಣ್ಣ ಕಾರ್ಯಕರ್ತರನ್ನು ಗುರುತಿಸ್ತಾರೆ ಅಂದರೆ ಅದಕ್ಕೆ ನಾನೇ ಸಾಕ್ಷಿಯಾಗಿ ಇವತ್ತು ನಿಂತಿದ್ದೀನಿ. ತಾಲೂಕ್ ಪಂಚಾಯಿತಿ ಸದಸ್ಯರಾಗಿ, ಬ್ಲಾಕ್ ಅಧ್ಯಕ್ಷೆಯಾಗಿ, ಜನರಲ್ ಸೆಕ್ರೆಟ್ರಿಯಾಗಿ ಏನು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಅದನ್ನು ಗುರುತಿಸಿ ಇವತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಡಿ ಕೆ ಸಾಹೇಬರು ಮತ್ತು ನಮ್ಮ ಕೇಶವರಾಜಣ್ಣವರು ಒಬ್ಬ ನಿಷ್ಠಾವಂತ ಕಾರ್ಯ ಕಾರ್ಯಕರ್ತೆಯನ್ನು ಗುರುತಿಸಿ ಇವತ್ತು ಈ ಸ್ಥಾನ ಕೊಟ್ಟಿದ್ದಾರೆ. ಅವ್ರ ಪರವಾಗಿ ಮತ್ತು ನನ್ನ ಎಲ್ಲ ಕ್ಷೇತ್ರದ ಜನರ ಸಹಾಯದಿಂದ, ಸಪೋರ್ಟಿಂದ ನಾನು ಇಲ್ಲಿ ಬಂದಿದ್ದೀನಿ. ಅವ್ರಿಗೂ ಸಹ ಈ ಸಮಯದಲ್ಲಿ ತುಂಬು ಹೃದಯದ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ.